Hi friends, welcome back to our Halli Ruchi YouTube channel. ಇವತ್ತು ನಾನು ನಿಮಗೆ ನಾಟಿ ಕೋಳಿ ಸಾಂಬಾರನ್ನು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋಂಥದ್ದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಸಾಂಬಾರನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಒಂದು ಮೀಡಿಯಮ್ ಸೈಜ್ ಅಂತ ಸೈಜ್ ಇರುವಂತಹ ಎರಡರಿಂದ ಮೂರು ಈರುಳ್ಳಿ, ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲವಂಗ ಅಂದರೆ ಏಳರಿಂದ ಒಂದು ಎಂಟು ಲವಂಗ, ನಂತರ ಒಂದು ನಾಲ್ಕರಿಂದ ಐದು ಸ್ಪೂ ಟೀ ಸ್ಪೂನಷ್ಟು ಮಸಾಲೆ ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು, ಮತ್ತು ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಹುರಿಗಡಲೆಯನ್ನು ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ನಾಲ್ಕರಿಂದ ಐದು ಚಮಚ ತೆಂಗಿನ ತುರಿ. ಇದಿಷ್ಟು ಈ ಒಂದು ಸಾಂಬಾರನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಮೊದಲನೇದಾಗಿ ಬಾಣಲೆನ ಇಟ್ಕೊಂಡು ಸ್ವಲ್ಪ ಒಂದೆರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಾವೇನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಆ ಈರುಳ್ಳಿಯನ್ನು ಹುರ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಇದೆರಡನ್ನೂ ಕೂಡ ಹುರ್ಕೋಬೇಕಾಗಿರುತ್ತೆ. ಇಲ್ಲಿ ನಾವು ಸ್ಪೆಷಲ್ಲಾಗಿ ನಾಟಿ ಕೋಳಿ ಸಾಂಬಾರನ್ನು ಮಾಡ್ತಿದ್ದೀವಿ. ನಾರ್ಮಲಾಗಿ ಎಲ್ಲರೂ ಡೈರೆಕ್ಟಾಗಿ ರುಬ್ಕೊಂಡು ಆ ಮಸಾಲೆಯನ್ನು ಹಾಕ್ತಾರೆ. ಬಟ್ ಇಲ್ಲಿ ಮಸಾಲೆಗೆ ಕೂಡ ಏನೇನು ಇಂಗ್ರೀಡಿಯೆಂಟ್ ಹಾಕ್ತೀವಿ ಅದೆಲ್ಲನೂ ಕೂಡ ಇಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀವಿ. ಲೈಕ್ ನಂತರ ಹುರಿಗಡಲೆ ಆಗಿರ್ಬೋದು, ಮತ್ತು ಮೆಣಸಾಗಿರ್ಬೋದು, ಜೊತೆಗೆ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಇದೆಲ್ಲನೂ ಕೂಡ ಹುರ್ಕೊತಿದ್ದೀವಿ. ನೀವು ನೋಡ್ತಿದ್ದೀರಾ, ಈ ರೀತಿಯಾಗಿ ಹುರ್ಕೋಬೇಕು. ಸ್ವಲ್ಪ ಸಾಫ್ಟ್ ಆದ ನಂತರ ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೋಬೇಕಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗಿರುತ್ತೆ. ಅದು ಹಸಿ ಹಸಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಏನು ಒಣಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀವಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಆ ರೀತಿಯಾಗಿ ಒಣಮೆಣ್ಸಿನ್ಕಾಯನ್ನು ತೊಗೊಳ್ಳಿ. ನಾನಿಲ್ಲಿ ಒಂದೂವರೆ ಕೆ ಜಿ ನಾಟಿ ಕೋಳಿ ಸಾಂಬಾರನ್ನು ಮಾಡಲಿಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ ಬೇಕು ಆ ರೀತಿಯಾಗಿ ಹೇಳ್ತಿದ್ದೀನಿ. ಇದ್ರ ಜೊತೆಗೆ ನಾವೇನು ಮಸಾಲೆಯನ್ನು ತೊಗೊಂಡಿರ್ತೀವಿ, ಮಸಾಲೆ ಪುಡಿ ನಾಲ್ಕರಿಂದ ಐದು ಟೀ ಸ್ಪೂನ್, ಆ ಒಂದು ಮಸಾಲೆ ಪುಡಿಯನ್ನು ಹಾಕ್ಕೊಂಡು ಇಲ್ಲಿ ಈ ರೀತಿಯಾಗಿ ನೋಡಿ ಹುರ್ಕೋಬೇಕಾಗಿರುತ್ತೆ. ಲೈಟಾಗಿ ಒಂದು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹುರ್ ಹುರ್ಕೊಂಡ್ರು ಸಾಕಾಗಿರುತ್ತೆ. ನೋಡಿ, ಹುರ್ಕೊಂಡಿದ್ದೆಲ್ಲನೂ ಕೂಡ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀವಿ. ರುಬ್ಕೊಳ್ಳುವಾಗ ಸ್ವಲ್ಪ ತರಿಯಾಗಿರಲಿ, ಅಂದರೆ ತುಂಬ ತರಿಯಾಗಲ್ಲ, ತುಂಬ ಫೈನ್ ಪೇಸ್ಟೂ ಬೇಡ ಆಗಿರುತ್ತೆ. ನೈಂಟಿ ಪರ್ಸೆಂಟ್ ಫೈನ್ ಪೇಸ್ಟ್ ಇದ್ದರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ ಮಸಾಲೆನ. ನೋಡಿ, ಇಲ್ಲಿ ಒಂದೂವರೆ ಕೆ ಜಿಯಷ್ಟು ನಾಟಿ ಕೋಳಿಯನ್ನು ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಅರಿಶಿಣ ಮತ್ತು ಉಪ್ಪನ್ನು ಹಾಕಿ ತೊಳ್ಕೊಂಡಿರ್ತೀವಿ. ಅದ್ರ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗಬೇಕು ಅಂತೇಳಿ ಚೆನ್ನಾಗಿ ಒಂದೆರಡು ಮೂರು ಸಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈ ಸಾಂಬಾರನ್ನು ಮಾಡಲಿಕ್ಕೆ ಮೊದಲನೇದಾಗಿ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ನೋಡ್ಬೋದು ಇಲ್ಲಿ ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಂತೇಳಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಒಗ್ಗರಣೆಗೆ ಒಂದು ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಲೆಯಲ್ಲೇ ಮಾಡ್ತಿದ್ದೀವಿ ನಾವು. ಆಲ್ಮೋಸ್ಟ್ ಏನು ನಾನ್ ವೆಜ್ನ ಮಾಡ್ತೀವಿ ಅದೆಲ್ಲನೂ ಕೂಡ ನಾವು ಒಲೆಯಲ್ಲೇ ಮಾಡೋ ಅಂಥ ಪ್ರಯತ್ನವನ್ನು ಮಾಡ್ತಿದ್ದೀವಿ.
ಬಾಯ್ಲರ್ ಕೋಳಿಗೆಲ್ಲ ಕಂಪೇರ್ ಮಾಡಿದ್ರೆ ನಾಟಿ ಕೋಳಿ ಮತ್ತು ಮೊಟ್ಟೆ ಕೋಳಿ ಸಾಂಬಾರು ಎರಡೂ ಕೂಡ ತುಂಬ ಹೆಲ್ತಿಗೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸೂ ಕೂಡ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಮಾಮೂಲಿ ಚಿಕನ್ ಸಾಂಬಾರಿಗೆ ಯಾವ ರೀತಿಯಾಗಿ ಹಾಕ್ತೀವಿ ಅದೇ ರೀತಿ ಇಲ್ಲಿ ಚಿಕನನ್ನು ಹಾಕ್ತಿದ್ದೀವಿ. ಈ ಚಿಕನ್ನು ಕೂಡ ಈ ಒಂದು ಎಣ್ಣೆಯಲ್ಲಿ ಸ್ವಲ್ಪ ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಹುರ್ಕೋಬೇಕಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಉಪ್ಪನ್ನು ಹಾಕ್ಕೊತಿದ್ದೀವಿ ಇಲ್ಲಿ, ಯಾಕಂದರೆ ಪೀಸ್ ಎಲ್ಲ ನಾವು ಚೆನ್ನಾಗಿ ಉಪ್ಪಿಡಿಬೇಕು, ಅದರ್ವೈಸ್ ಕೊನೆಯಲ್ಲಿ ಉಪ್ಪು ಹಾಕ್ಕೊಂಡ್ರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಉಪ್ಪನ್ನು ಸೇರಿಸ್ಕೊತಿದ್ದೀವಿ ಇಲ್ಲೇ. ಈಗ ಚೆನ್ನಾಗಿ ಇದಕ್ಕೆ ಒಂದು ಮಿಕ್ಸನ್ನು ಕೊಟ್ಕೋಬೇಕಾಗಿರುತ್ತೆ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತೇಳಿ. ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಈ ರೀತಿಯಾಗಿಯೇ ಹುರ್ಕೋಬೇಕಾಗಿರುತ್ತೆ ಇದನ್ನು. ಇದು ಸ್ವಲ್ಪ ಗಟ್ಟಿ ಇರುತ್ತೆ ಮಾಂಸ, ಹಾಗಾಗಿ ಬಾಯ್ಲರ್ ಕೋಳಿ ಕಂಪೇರ್ ಮಾಡಿದ್ರೆ ಇದನ್ನು ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಾಗಿರುತ್ತೆ. ಆದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಈಗ ನಂತರ ನಾವೇನು ಮಸಾಲೆನ ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆಯನ್ನು ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಮಸಾಲೆನೂ ನೋಡ್ತಿದ್ದೀರಾ, ನಾವು ತುಂಬ ನುಣ್ಣಗೂ ಕೂಡ ರುಬ್ಕೊಂಡಿಲ್ಲ, ತುಂಬ ಇದಾಗಿನೂ ಕೂಡ ರುಬ್ಕೊಂಡಿಲ್ಲ. ಸ್ವಲ್ಪ ಒಂದು ನೈಂಟಿ ಪರ್ಸೆಂಟಷ್ಟು ಫೈನ್ ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ ಅಷ್ಟೇ. ಅದಕ್ಕೆ ಇವಾಗ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದೆರಡು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಮಿಕ್ಸನ್ನು ಕೊಟ್ಟು ಈ ರೀತಿಯಾಗಿ ಒಂದು ಮಿಕ್ಸನ್ನು ಕೊಡಬೇಕು. ಈಗ ಇದಕ್ಕೆ ಕ್ಯಾಪನ್ನು ಹಾಕಬೇಕಾಗಿರುತ್ತೆ. ಒಂದು ಕುದಿ ಬಂದಮೇಲಾದರೂ ಹಾಕ್ಬೋದು, ಅಥವಾ ಇವಾಗಲೂ ಕೂಡ ಕುಕ್ಕರ್ ಕ್ಯಾಪನ್ನು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಬರೋವರೆಗೂ ಕೂಡ ಇದನ್ನು ನಾವು ಬೇಯಿಸ್ಕೋಬೇಕಾಗಿರುತ್ತೆ. ಬಾಯ್ಲರ್ ಕೋಳಿಗೆಲ್ಲ ಆದರೆ ಒಂದು ಎರಡು ವಿಷಲ್ ಮೂರು ವಿಷಲೇ ಸಾಕಾಗುತ್ತೆ. ಅಥವಾ ಅದನ್ನೆಲ್ಲ ಗ್ರೇವಿ ಮಾಡೋವಾಗಲೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೂ ಸಾಕಾಗುತ್ತೆ. ಆದರೆ ಈ ಕೋಳಿ ಸ್ವಲ್ಪ ಹಾರ್ಡ್ ಇರೋದ್ರಿಂದ ಇದನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಸಾಫ್ಟಾಗಿ ಕೂಡ ಬೇಯಿಸ್ಕೊಬೇಡಿ, ತುಂಬ ಹಾರ್ಡಾಗಿಯೂ ಕೂಡ ಬೇಡ. ಒಂದು ಲೆವೆಲಿಗೆ ಬೇಯಿಸ್ಕೊಂಡ್ರೆ ಸಾಕಾಗಿರುತ್ತೆ. ನೋಡಿ, ವಿಷಲ್ ಬರ್ತಿದೆ. ಈ ರೀತಿಯಾಗಿ ನಾಲ್ಕರಿಂದ ಐದು ವಿಷಲ್ ಬರೋವರೆಗೂ ಕೂಡ ನಾವು ಇದನ್ನು ಬೇಯಿಸ್ಕೋಬೇಕಾಗಿರುತ್ತೆ. ಹಳ್ಳಿ ಸೈಡೆಲ್ಲ ತುಂಬ ಇದೇನೇ ಮಾಡೋದಾಗಿರುತ್ತೆ. ತುಂಬ ನಾಟಿ ಕೋಳಿ ಆಗಿರ್ಬೋದು, ಮೊಟ್ಟೆ ಕೋಳಿ ಆಗಿರ್ಬೋದು, ಇದೇ ಜಾಸ್ತಿ ಮಾಡೋವಂಥದ್ದು. ಬಾಯ್ಲರ್ ಕೋಳಿ ಜಾಸ್ತಿ ಇಷ್ಟಪಡಲ್ಲ. ಇದಕ್ಕೆ ಇಡ್ಲಿಯಲ್ಲೆಲ್ಲ ತಿಂದರೆ, ಈ ಸಾಂಬಾರನ್ನ ಇಡ್ಲಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಇದ್ರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದಾಗಿರುತ್ತೆ.
ನೋಡಿ, ಓಪನ್ ಮಾಡಿದ ತಕ್ಷಣ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತೇಳಿ ನೀವೇ ನೋಡ್ತಿದ್ದೀರಾ. ಅದೂ ಕೂಡ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನಾವು ಹಾಕಿರೋದು ಸ್ವಲ್ಪ ಎಣ್ಣೆ ಅಷ್ಟೇ ಹಾಕಿದ್ವಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆಯನ್ನು ಅಷ್ಟೇ ಹಾಕಿದ್ವಿ. ಬಟ್ ಇಲ್ಲಿ ನೋಡಿ, ತುಂಬ ಎಣ್ಣೆ ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ನೋಡಲಿಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಫೈನಲಾಗಿ ನಮ್ಮ ನಾಟಿ ಕೋಳಿ ಸಾಂಬಾರು ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಇದ್ರ ಜೊತೆ ಮುದ್ದೆ, ಅನ್ನ ಎಲ್ಲನೂ ಕೂಡ ತಿನ್ಬೋದಾಗಿರುತ್ತೆ. ನೋಡಿ, ನಾವಿಲ್ಲಿ ಮುದ್ದೆ ರೈಸ್ ಹಾಕ್ಕೊಂಡಿದ್ದೀವಿ. ಜೊತೆಗೆ ಆ್ಯಸ್ ಯೂಶುವಲ್ ಈರುಳ್ಳಿ, ಸೌತೆಕಾಯಿಲೂ ಕೂಡ ತಿನ್ಬೋದು. ಈ ರೀತಿಯಾಗಿ ಸಿಂಪಲ್ಲಾಗಿ ಕಡಿಮೆ ಟೈಮಲ್ಲಿ ಯಾವ ರೀತಿಯಾಗಿ ನಾಟಿ ಕೋಳಿ ಸಾಂಬಾರನ್ನು ಮಾಡ್ಬೋದು ಅನ್ನೋಂಥದ್ದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನೇ ಸಜೆಷನ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಇದೇ ರೀತಿ ಯಾವಾಗಲೂ ವೀಡಿಯೋ ನೋಡ್ತಾಯಿರಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಯಾವ ರೀತಿಯಾಗಿ ಸಾಫ್ಟಾಗಿ ಬೆಂದಿದೆ ಅನ್ನೋಂಥದ್ದನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ. Thanks for watching. Please support ಮಾಡಿ.